Davanagere ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಇಂದು ಹರಿಹರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಪ್ರಚಾರ ಕಾರ್ಯ ಕೈಗೊಂಡಿದ್ದರು. ಪೂಜೆ ಮುಗಿಸಿ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕೊಂಡಜ್ಜಿ ಗ್ರಾಮದ ಮೂಲಕ ಪ್ರಚಾರ ಕಾರ್ಯ ಆರಂಭಿಸಿದ ಅವರು, ವಿಧಾನಸಭಾ ಕ್ಷೇತ್ರದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ರಾತ್ರಿ ಒಂಬತ್ತು ಮೂವತ್ತರವರೆಗೂ ಪ್ರಚಾರ ನಡೆಸಿದರು. ಕೊಂಡಜ್ಜಿ, ಕುರುಬರಹಳ್ಳಿ, ಕರಲಹಳ್ಳಿ, ಸಾರ್ಥಿ, ಡೀಟೂರು, ಗಂಗನರ್ಸಿ ಇನ್ನು ಅನೇಕ ಹಳ್ಳಿಗಳಿಗೆ ಭೇಟಿ ನೀಡಿ ಬಿರುಸಿನ ಪ್ರಚಾರ ನಡೆಸಿದರು. ಎಲ್ಲಾ ಗ್ರಾಮಗಳಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲ ಸೂಚಿಸಿದರು. ಈ ಪ್ರಚಾರ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಸ್ ರಾಮಪ್ಪ, ಯುವ ಮುಖಂಡರಾದ ಶ್ರೀನಿವಾಸ್ ನಂದಿಗಾವಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತಪ್ಪ, ಹಿರಿಯ ಕಾಂಗ್ರೆಸ್ ಮುಖಂಡರಾದ ರೇವಣ ಸಿದ್ದಪ್ಪ, ಬ್ಲಾಕ್ ಕಾಂಗ್ರೆಸ್ ಮಲೆಬೆನ್ನೂರು ಅಧ್ಯಕ್ಷರಾದ ಆಬಿದ್ ಅಲಿ, ವಾಗೀಶ್ ಸ್ವಾಮಿ, ಹಬೀಬಾ ಉಲ್ಲಾ, ಜಿಲ್ಲೆಯ ಹಿರಿಯ ಮುಖಂಡರು, ತಾಲೂಕಿನ ಮಹಿಳಾ ಸದಸ್ಯರು, ಯುವ ಮುಖಂಡರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಮಾತನಾಡಿ ಪ್ರಶ್ನೆಗೆ ಉತ್ತರಿಸಿದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಎಲ್ಲ ಪಕ್ಷದಲ್ಲೂ ಕೂಡ ಆಶ್ವಾಸನೆ ಕೊಡ್ತಾರೆ. ನಾನು ಕೂಡ ಈಗ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ದಾವಣಗೆರೆ ಉತ್ತರ ದಕ್ಷಿಣ ಓಡಾಡಿದ್ದೀನಿ. ಹತ್ರದಲ್ಲೇ ಜನರ ಕಷ್ಟ ಸುಖ ಆಲಿಸಿದ್ದೀನಿ. ಅಲ್ಲಿ ಎಲ್ಲಿ ಹೋದ್ರೂ ಕೇಳೋದು ಅದೇ, ನಿರುದ್ಯೋಗ ಡಿಗ್ರಿ ಮಾಡಿರೋವಂಥವ್ರು ಅವ್ರು ಹೋಗಿ ಬೆಂಗಳೂರಲ್ಲಿ ಅಥವಾ ಬೇರೆ ಕಡೆ ಇದರ ಸಿಟಿನಲ್ಲಿ ಸೆಟ್ಲ್ ಆಗ್ತಾರೆ. ದಾವಣಗೆರೆನಲ್ಲಿ I T B T company ಆದರೆ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ. ಸೊ ಆದ್ಯತೆ ಮೇಲೆ ಗೆದ್ದ ಮೇಲೆ ಡೆಫಿನೆಟ್ಲಿ ವರ್ಕ್ ಮಾಡೋಣ, ಒಂದು I T B T sector start ಮಾಡಲಿಕ್ಕೆ.
ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಎರಡು ಕಂಪನಿಗಳು ಹರಿಹರ ಇದಕ್ಕೆ ಮುಚ್ಚಿದ್ದಾವೆ. ಇದಕ್ಕೆ ನೀವೇನೇ ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಅದನ್ನ ಅಲ್ಲಿ ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ಬೇಕಾಗತ್ತೆ, ನೋಡೋಣ ಅದನ್ನ ಮತ್ತೆ ಸ್ಟಾರ್ಟ್ ಮಾಡೋಕ್ಕಾಗತ್ತಾ ಅಥವಾ ಡೆಫಿನೆಟ್ಲಿ ಹೊಸ ಉದ್ಯೋಗ ಕಂಪ್ನೀಸ್ನ ಕರೆದ್ಬಿಟ್ಟು ಅಲ್ಲಿ ಒಂದು ಅವಕಾಶ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ.
ಈಗ ಕುಡಿಯುವ ನೀರಿನ ವ್ಯವಸ್ಥೆ ತುಂಗಭದ್ರಾ ನದಿ ಇದ್ರೂ ಸಹಿತ ಹರಿಹರ ಜನತೆಗೆ ಕುಡಿಯೋ ನೀರಿನ ಆಕಾರ ಜಾಸ್ತಿ ಆಗಿದೆ. ಇದನ್ನ ಯಾವ ರೀತಿ ಬಗೆಹರಿಸ್ತೀರಾ ಮೇಡಮ್ ನೀವು ಗೆದ್ದು ಬಂದ ನಂತರ?
ತುಂಗಭದ್ರಾ ನದಿಗೆ.